ಜಗತ್ತಿನ ಎಲ್ಲ ಶಕ್ತಿ ಮತ್ತು ಮಂತ್ರತಂತ್ರಗಳನ್ನು ಕೂಡಿಸಿದಾಗ ಬರುವ ಶಬ್ದ ಅಂದರೆ ಧನ್ಯವಾದ, ಗ್ರ್ಯಾಟಿಟ್ಯೂಡ್. ಸರಳವಾಗಿ ಹೇಳಬೇಕೆಂದರೆ thanks ಹೇಳುವುದು. ಈ ವಿಡಿಯೋನಲ್ಲಿ ಅತ್ಯಂತ ಶಕ್ತಿಯುತವಾದ ಧನ್ಯವಾದ ಅಫರ್ಮೇಷನ್ಗಳಿವೆ. ಇದರ ಶಕ್ತಿ, ಪವರ್ ಸ್ವತಃ ಹೇಳುವುದರಲ್ಲಿ ಮತ್ತು ಕೇಳುವುದರಲ್ಲಿ ಜಾಸ್ತಿ ಇದೆ. ಈ ವಿಡಿಯೋ ಜೊತೆ ನೀವು ಹೇಳುವುದನ್ನು ಪ್ರಾಕ್ಟೀಸ್ ಮಾಡಿ ಮತ್ತು ಪವರ್ ನೀವೇ ನೋಡಿ. All the best. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ 3 ಜನ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಅವರಿಗೆ ಈ ಹೀಲಿಂಗ್ ಅವಶ್ಯಕತೆ ಇರಬಹುದು ಮತ್ತು ನಾನು 1 ಲಕ್ಷ ಜನತೆಗೆ ಸಹಾಯ ಮಾಡುವ ನನ್ನ ಗುರಿ ತಲುಪಲು ಸಹಾಯ ಆಗುತ್ತೆ. Thank you. Thank you God, thank you universe. ನನ್ನ ಬಳಿ ಇರುವ ಎಲ್ಲದಕ್ಕೆ ನನ್ನ ಹೃದಯದಿಂದ ಧನ್ಯವಾದ. Thank you. ನನ್ನ ಉಸಿರಾಟಕ್ಕೆ thank you. Thank you ಈ ಕಣ್ಣುಗಳಿಗೆ, ಅದರಿಂದ ನಾನು ಈ ಜಗತ್ತನ್ನು ನೋಡ್ತಿದ್ದೇನೆ. Thank you ಈ ಕಿವಿಗಳಿಗೆ, ಅವುಗಳಿಂದ ನಾನು ಎಲ್ಲವನ್ನೂ ಕೇಳ್ತಿದ್ದೇನೆ. Thank you ಈ ದೇಹಕ್ಕೆ, ನಾನು ಎಲ್ಲಿ ಬೇಕಾದರೂ ಹೋಗಬಹುದು, ಏನು ಬೇಕಾದರೂ ಮಾಡಬಹುದು. Thank you ಈ ಧ್ವನಿಗೆ, ನಾನು ಈ ಹೃದಯದಿಂದ ಮಾತನಾಡಬಲ್ಲೆ. Thank you ಆ ಎಲ್ಲ ಜನರಿಗೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನಗೆ ಸಹಾಯ ಮಾಡಿದ್ದಕ್ಕೆ. Thank you ಈ ಅನಂತ ಶಕ್ತಿಗೆ. Thank you ನನ್ನ ನರನಾಡಿಯಲ್ಲಿ ಹರಿಯುವ ಈ ಅನಂತ ಶಕ್ತಿಗೆ. Thank you ಈ ನನ್ನ ಮನಸ್ಸಿಗೆ, ಈ ನನ್ನ ದೇಹಕ್ಕೆ, ಈ ನನ್ನ ಶರೀರಕ್ಕೆ. Thank you. ನನ್ನ ಜೀವನದಲ್ಲಿ ಮುಂದುವರಿಯಲು ಸಹಾಯ ಮಾಡಿದ ಆ ಎಲ್ಲ ಶಕ್ತಿಗೆ thank you. ನನ್ನ ಜೀವನದ ದಾರಿಯ ಮಾರ್ಗದರ್ಶನ ಮಾಡಿದ ಆ ನನ್ನ ಒಳಗಿನ ಅಂತರಾತ್ಮದ ಧ್ವನಿಗೆ thank you. ನನ್ನ ಮನಸ್ಸಿನ ಮಾತು ಕೇಳುವ ಆ ಎಲ್ಲ ಜನರಿಗೆ thank you. ಜೀವನದ ಎಲ್ಲ ಕ್ಷಣಗಳಿಗೆ, ಸಂತೋಷಗಳಿಗೆ, ಅನುಭವಗಳಿಗೆ, ಶಿಕ್ಷಣಕ್ಕೆ thank you. ನನ್ನ ಮನಸ್ಸಿನ ಶಾಂತಿಗೆ ಮತ್ತು ಸುಖನಿದ್ರೆಗೆ thank you. ನನ್ನ ಜೀವನದ ಏರುಪೇರುಗಳಿಗೆ ನನ್ನನ್ನು ಬಲಪಡಿಸಿದ್ದಕ್ಕೆ thank you. ಆ ಪ್ರತಿ ಮಳೆ ಹನಿಗೆ, ಆ ಸೂರ್ಯನ ಪ್ರತಿ ಕಿರಣಗಳಿಗೆ thank you. ನನ್ನ ತಂದೆ ತಾಯಿಗೆ, ನನ್ನ ಒಡ ಹುಟ್ಟಿದವರಿಗೆ, ನನ್ನ ಗೆಳೆಯ ಗೆಳತಿಯರಿಗೆ thank you. ಆ ಪ್ರೀತಿಗೆ, ಆ ಪ್ರೇಮಕ್ಕೆ ಮತ್ತು ಆ ಆನಂದಕ್ಕೆ thank you. ಆ ಹೊಸ ವಿಚಾರಗಳಿಗೆ, ಹೊಸ ದೃಷ್ಟಿಕೋನಕ್ಕೆ thank you. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ, ಯಾಕೆಂದರೆ ನಾನು ಸಂಪೂರ್ಣ ಸ್ವಸ್ಥ ಮತ್ತು ಆರೋಗ್ಯದಿಂದ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನಗೆ ಅವಶ್ಯಕತೆ ಇದ್ದ ಆ ಎಲ್ಲ ಸಂಬಂಧಗಳು ನನ್ನ ಬಳಿ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನ್ನ ಬಳಿ ಬೇಕಾದಷ್ಟು ತಿನ್ನಲು ಉಣ್ಣಲು ಆಹಾರ, ನೀರು ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ.
ಇವತ್ತು ನನ್ನ ಬಳಿ ಹಾಕಿಕೊಳ್ಳಲು ಸಾಕಷ್ಟು ಬಟ್ಟೆ ಬರೆ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಶರೀರದ ಎಲ್ಲ ಒಂದೊಂದು ಅಂಗ ಮತ್ತು ಒಂದೊಂದು ಜೀವಕೋಶಗಳು ಸಂಪೂರ್ಣ ರೂಪದಿಂದ ಸ್ವಸ್ಥವಾಗಿವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನ್ನ ಬಳಿ ಬೇಕಾದಕ್ಕಿಂತ ಜಾಸ್ತಿನೇ ದುಡ್ಡು ಸಂಪತ್ತು ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನಗೆ ಓದಲು ಬರೆಯಲು ಅವಕಾಶ ಸಿಕ್ಕಿದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ತಂದೆ ತಾಯಿ ನನ್ನ ಜೊತೆ ಇದ್ದಾರೆ ಮತ್ತು ಸಂಪೂರ್ಣ ಸ್ವಸ್ಥ ಇದ್ದಾರೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನಗೆ ಯಾವುದರ ಅವಶ್ಯಕತೆ ಇದೆಯೋ ಅದೆಲ್ಲವೂ ಸಿಗ್ತಾ ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಜೀವನದಲ್ಲಿ ಒಳ್ಳೆಯ ಸಂಬಂಧಗಳು ಮತ್ತು ವಿಶ್ವಾಸಭರಿತ ನಂಟು ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಯಾವಾಗಲೂ ಖುಷಿಯಿಂದ ಮತ್ತು ಪಾಸಿಟಿವ್ ಆಗಿ ಇರ್ತೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಈ ಬ್ರಹ್ಮಾಂಡದ ಎಲ್ಲ ಶಕ್ತಿ ಸ್ವತಃ ನನ್ನ ಕೆಲಸ ಮಾಡ್ತಿದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಸ್ವತಃ ನನ್ನನ್ನೇ ಜಾಸ್ತಿ ಪ್ರೀತಿ ಮಾಡ್ತೀನಿ ಮತ್ತು ಗೌರವದಿಂದ ಕಾಣ್ತೀನಿ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ನನ್ನ ಮೇಲೆಯೇ ಕೆಲಸ ಮಾಡ್ತಿದ್ದೇನೆ ಮತ್ತು ದಿನದಿಂದ ದಿನಕ್ಕೆ ಸುಧಾರಿಸ್ತಾ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಪ್ರತಿದಿನ ಒಂದಲ್ಲ ಒಂದು ಹೊಸದನ್ನು ಕಲಿತಾ ಇದ್ದೇನೆ ಮತ್ತು ಮುಂದಕ್ಕೆ ಹೋಗ್ತಾ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಎಲ್ಲ ಕನಸುಗಳು ನಿಜರೂಪಕ್ಕೆ ಬರ್ತಾ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಬಳಿ ದುಡ್ಡು ಗಳಿಸುವ ಬಹಳ ದಾರಿಗಳು ಬರ್ತಾ ಇವೆ. Thank you God, thank you universe. ನನ್ನ ಬಳಿ ಇರುವ ಎಲ್ಲದಕ್ಕೆ ನನ್ನ ಹೃದಯದಿಂದ ಧನ್ಯವಾದ. Thank you. ನನ್ನ ಉಸಿರಾಟಕ್ಕೆ thank you. Thank you ಈ ಕಣ್ಣುಗಳಿಗೆ, ಅದರಿಂದ ನಾನು ಈ ಜಗತ್ತನ್ನು ನೋಡ್ತಿದ್ದೇನೆ. Thank you ಈ ಕಿವಿಗಳಿಗೆ, ಅವುಗಳಿಂದ ನಾನು ಎಲ್ಲವನ್ನೂ ಕೇಳ್ತಿದ್ದೇನೆ. Thank you ಈ ದೇಹಕ್ಕೆ, ನಾನು ಎಲ್ಲಿ ಬೇಕಾದರೂ ಹೋಗಬಹುದು, ಏನು ಬೇಕಾದರೂ ಮಾಡಬಹುದು. Thank you ಈ ಧ್ವನಿಗೆ, ನಾನು ಈ ಹೃದಯದಿಂದ ಮಾತನಾಡಬಲ್ಲೆ. Thank you ಆ ಎಲ್ಲ ಜನರಿಗೆ, ಗೊತ್ತಿದ್ದೋ ಗೊತ್ತಿಲ್ಲದೆಯೋ ನನಗೆ ಸಹಾಯ ಮಾಡಿದ್ದಕ್ಕೆ. Thank you ಈ ಅನಂತ ಶಕ್ತಿಗೆ, Thank you ನನ್ನ ನರನಾಡಿಯಲ್ಲಿ ಹರಿಯುವ ಈ ಅನಂತ ಶಕ್ತಿಗೆ. Thank you ಈ ನನ್ನ ಮನಸ್ಸಿಗೆ, ಈ ನನ್ನ ದೇಹಕ್ಕೆ, ಈ ನನ್ನ ಶರೀರಕ್ಕೆ thank you. ನನ್ನ ಜೀವನದಲ್ಲಿ ಮುಂದುವರಿಯಲು ಸಹಾಯ ಮಾಡಿದ ಆ ಎಲ್ಲ ಶಕ್ತಿಗೆ thank you. ನನ್ನ ಜೀವನದ ದಾರಿಯ ಮಾರ್ಗದರ್ಶನ ಮಾಡಿದ ಆ ನನ್ನ ಒಳಗಿನ ಅಂತರಾತ್ಮದ ಧ್ವನಿಗೆ thank you. ನನ್ನ ಮನಸ್ಸಿನ ಮಾತು ಕೇಳುವ ಆ ಎಲ್ಲ ಜನರಿಗೆ thank you. ಜೀವನದ ಎಲ್ಲ ಕ್ಷಣಗಳಿಗೆ, ಸಂತೋಷಗಳಿಗೆ, ಅನುಭವಗಳಿಗೆ, ಶಿಕ್ಷಣಕ್ಕೆ thank you. ನನ್ನ ಮನಸ್ಸಿನ ಶಾಂತಿಗೆ ಮತ್ತು ಸುಖ ನಿದ್ರೆಗೆ thank you. ನನ್ನ ಜೀವನದ ಏರುಪೇರುಗಳಿಗೆ ನನ್ನನ್ನು ಬಲಪಡಿಸಿದ್ದಕ್ಕೆ thank you. ಆ ಪ್ರತಿ ಮಳೆ ಹನಿಗೆ, ಆ ಸೂರ್ಯನ ಪ್ರತಿ ಕಿರಣಗಳಿಗೆ thank you. ನನ್ನ ತಂದೆ ತಾಯಿಗೆ, ನನ್ನ ಒಡ ಹುಟ್ಟಿದವರಿಗೆ, ನನ್ನ ಗೆಳೆಯ ಗೆಳತಿಯರಿಗೆ thank you. ಆ ಪ್ರೀತಿಗೆ, ಆ ಪ್ರೇಮಕ್ಕೆ ಮತ್ತು ಆ ಆನಂದಕ್ಕೆ thank you. ಆ ಹೊಸ ವಿಚಾರಗಳಿಗೆ, ಹೊಸ ದೃಷ್ಟಿಕೋನಕ್ಕೆ thank you. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ, ಯಾಕೆಂದರೆ ನಾನು ಸಂಪೂರ್ಣ ಸ್ವಸ್ಥ ಮತ್ತು ಆರೋಗ್ಯದಿಂದ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನಗೆ ಅವಶ್ಯಕತೆ ಇದ್ದ ಆ ಎಲ್ಲ ಸಂಬಂಧಗಳು ನನ್ನ ಬಳಿ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನ್ನ ಬಳಿ ಬೇಕಾದಷ್ಟು ತಿನ್ನಲು ಉಣ್ಣಲು ಆಹಾರ, ನೀರು ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನ್ನ ಬಳಿ ಹಾಕಿಕೊಳ್ಳಲು ಸಾಕಷ್ಟು ಬಟ್ಟೆ ಬರೆ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಶರೀರದ ಎಲ್ಲ ಒಂದೊಂದು ಅಂಗ ಮತ್ತು ಒಂದೊಂದು ಜೀವಕೋಶಗಳು ಸಂಪೂರ್ಣ ರೂಪದಿಂದ ಸ್ವಸ್ಥವಾಗಿವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಇವತ್ತು ನನ್ನ ಬಳಿ ಬೇಕಾದಕ್ಕಿಂತ ಜಾಸ್ತಿನೇ ದುಡ್ಡು ಸಂಪತ್ತು ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನಗೆ ಓದಲು ಬರೆಯಲು ಅವಕಾಶ ಸಿಕ್ಕಿದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ತಂದೆ ತಾಯಿ ನನ್ನ ಜೊತೆ ಇದ್ದಾರೆ ಮತ್ತು ಸಂಪೂರ್ಣ ಸ್ವಸ್ಥ ಇದ್ದಾರೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನಗೆ ಯಾವುದರ ಅವಶ್ಯಕತೆ ಇದೆಯೋ ಅದೆಲ್ಲವೂ ಸಿಗ್ತಾ ಇದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಜೀವನದಲ್ಲಿ ಒಳ್ಳೆಯ ಸಂಬಂಧಗಳು ಮತ್ತು ವಿಶ್ವಾಸಭರಿತ ನಂಟು ಇದೆ.
ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಯಾವಾಗಲೂ ಖುಷಿಯಿಂದ ಮತ್ತು ಪಾಸಿಟಿವ್ ಆಗಿ ಇರ್ತೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ಈ ಬ್ರಹ್ಮಾಂಡದ ಎಲ್ಲ ಶಕ್ತಿ ಸ್ವತಃ ನನ್ನ ಕೆಲಸ ಮಾಡ್ತಿದೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಸ್ವತಃ ನನ್ನನ್ನೇ ಜಾಸ್ತಿ ಪ್ರೀತಿ ಮಾಡ್ತೀನಿ ಮತ್ತು ಗೌರವದಿಂದ ಕಾಣ್ತೀನಿ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ನನ್ನ ಮೇಲೆಯೇ ಕೆಲಸ ಮಾಡ್ತಿದ್ದೇನೆ ಮತ್ತು ದಿನದಿಂದ ದಿನಕ್ಕೆ ಸುಧಾರಿಸ್ತಾ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನಾನು ಪ್ರತಿದಿನ ಒಂದಲ್ಲ ಒಂದು ಹೊಸದನ್ನು ಕಲಿತಾ ಇದ್ದೇನೆ ಮತ್ತು ಮುಂದಕ್ಕೆ ಹೋಗ್ತಾ ಇದ್ದೇನೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಎಲ್ಲ ಕನಸುಗಳು ನಿಜರೂಪಕ್ಕೆ ಬರ್ತಾ ಇವೆ. ನಾನು ಜಗತ್ತಿನ ಅತ್ಯಂತ ಭಾಗ್ಯಶಾಲಿ ವ್ಯಕ್ತಿ. ನನ್ನ ಬಳಿ ದುಡ್ಡು ಗಳಿಸುವ ಬಹಳ ದಾರಿಗಳು ಬರ್ತಾ ಇವೆ.